ನಮಸ್ತೆ ಫ್ರೆಂಡ್ಸ್, ನಾನು ಶ್ರಾವಣ್ ಕುಮಾರ್. ಫ್ರೆಂಡ್ಸ್, ಇವತ್ತು ತಮ್ಮವ್ರು ಬಂದಾರ. ತಮ್ಮವ್ರ ಹೆಸರು ಅಂದೇನು?
ಚೇತನ್.
ಚೈತನ್ ತಮ್ಮವ್ರು ಬಂದಾರ ಇವತ್ತು ಹುಮ್ನಾಬಾದ್ಲಿಂದು. ಅಭಿಷೇಕ್ ನಮ್ಮ ಫ್ರೆಂಡ್ ಹುಮ್ನಾಬಾದ್ ಇರ್ತಾರ, ದೊಡ್ಡ ಚೌಕ್ದಾರು, ಭಾಳ ದೊಡ್ಡ ಕಿಲಾಡಿರ ಅವರು. ಅವ್ರ ತಮ್ಮವ್ರಿಗೆ ಕಳಿಸ್ಯಾರ ಇವತ್ತು ಪಾರಿವಾಳ ತುಂಬ ಅಂತ. ನಮ್ಮಲ್ಲಿ ಖರೀದಿ ಮಾಡ್ಯಾರ ಒಂದು ಜೋಡ. ಅದು ನೀವು ನೋಡ್ರಿ, ಶಾಕ್ ಮಾಡ್ರಿ ಹೆಂಗದ ಅಂತ. ಇದು ನರ್ ನೋಡ್ರಿ, ನರಿನ ಕಣ್ಣು ಗುಲ್ಜಾರ್ದಾಗ ಸೂಪರ್ ಕೈನ್ಸ್ದಾಗ ಅದ ತಮ್ಮರಿದೆ. ಇದು ಮಾದಿ. 5,000 ರೂಪಾಯಿಗೆ ಇವೆರಡು ಜೋಡಿ ಕೊಟ್ಟಿವೆ ನಾವು ಇವತ್ತ, ನರ್ ಮಾದಿ. ಮತ್ತೇನಪ್ಪ ಅಂದ್ರೆ 8 ತಾಸು ಆಡಿನ ಪಾರಿವಾಳದ. ತಮ್ಮರಿ ಕೇಳ್ಬೋದು, ತಮ್ಮರಿ ಹ್ಯಾಂಗ ಪಾರಿವಾಳ ನಿಮಗೆ ಹೆಂಗೆ ಪಸಂದ್ ಅಂದ್ರೇನಿಲ್ಲ?
ಪಸಂದ್ ಬಂದದ.
ಹಾರದ್ ಹೆಂಗದ?
ಹಾರದ್ ಏಕ್ ನಂಬರ್ ಅದ ರೀ, ಕ್ವಾಲಿಟಿ ಬಿ ಮಸ್ತ್ ಅದ. ಅವಾಗ ಅವಾಗ ಬರ್ಕೋತಿರ್ತೇವ್ರಿ ಇಲ್ಲಿ ಬಿ ಮಸ್ತ್ ಹಾರ್ತವ್ರಿ ಏನದ.
ಇವರು ತಮ್ಮವ್ರು ಹಂಗೆ ಸುಟ್ಟಿದ್ದಾಗ ನಮ್ಮಲ್ಲಿ ಬಂದು ನೋಡ್ತಾ ಇರ್ತಾರೆ ಪಾರಿವಾಳ ಹಾರೋದು. ಹಂಗೆ ಇವತ್ತು ನೋಡಿ ಪಸಂದ್ ಮಾಡಿ ತಗೋಲತ್ತಾರ. ನಿಮಗೂ ಬೇಕಾಯ್ತಂದ್ರೆ ನೀವು ಬರ್ರಿ, ನಂಬರ್ ಕೊಟ್ಟಿರ್ತೇವೆ ನಿಮ್ಗೆ. ಒಳ್ಳೆ ಒಳ್ಳೆ ಪಾರಿವಾಳ ನೀವು ತಗೋ.